ಪ್ರೈಸ್ ಲಾರ್ಡ್. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಸ್ನೇಹ ಪ್ರೀತಿ ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ಈ ಒಂದು ದಿನವನ್ನು ಕೂಡ ಕರ್ತನ ಸಮ್ಮುಖದಲ್ಲಿ ಕಾಣುವ ಹಾಗೆ ಕರ್ತನು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ದೇವರು ತನ್ನ ಕೃಪೆಯಿಂದಲೇ ನಮ್ಮನ್ನು ಈ ದಿನವೂ ಕೂಡ ಕಾಣುವ ಹಾಗೆ ದೇವರು ಕೃಪೆ ಮಾಡಿದ್ದಾನೆ. ಅದಕ್ಕಾಗಿ ದೇವರಿಗೆ ಮಹಿಮೆ ಆಗಲಿ. ನಾವು ಕೂಡ ಆತನ ವಾಕ್ಯಗಳನ್ನು ಕೇಳಿ ನಾವು ಬಲ ಹೊಂದಿಕೊಳ್ಳೋಣ. ಆತನು ನಮ್ಮೊಂದಿಗೆ ಮಾತಾಡುವಾಗ ನಮಗೆ ಬಲ ಉಂಟಾಗುವಂಥದ್ದಾಗಿರ್ತದೆ. ನಮ್ಮ ಪರಿಸ್ಥಿತಿಗಳಲ್ಲಿ ಒಂದು ಬದಲಾವಣೆಯನ್ನು ಆತನು ತನ್ನ ವಾಕ್ಯದ ಮೂಲಕ ತರಲಿಕ್ಕೆ ಸಾಧ್ಯವಿದೆ. ಅದರಿಂದ ಆತನ ವಾಕ್ಯಗಳನ್ನು ಕೇಳಿ ನಾವು ಬಲವನ್ನು ಹೊಂದಿಕೊಳ್ಳೋಣ. ಆತನ ವಾಕ್ಯವು ಪ್ರತಿ ಕ್ಷಣ ನಮಗೆ ಬಲವಾದದ್ದಾಗಿದೆ. ವಾಕ್ಯಗಳನ್ನು ಶ್ರದ್ಧೆಯಿಂದ ಕೇಳೋಣ. ಕೇಳುವ ವಾಕ್ಯಗಳು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ನಮ್ಮ ಪರಿಸ್ಥಿತಿಗಳ ಮಧ್ಯದಲ್ಲಿ ವಾಕ್ಯವನ್ನು ಅನುಸರಿಸಿ ನಾವು ಮುನ್ನಡೆಯೋಣ. ಅದಕ್ಕಾಗಿ ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಪ್ರತಿದಿನ ನೀವು ನಮ್ಮೊಂದಿಗೆ ಮಾತನಾಡಿದಾಗ ಈ ದಿನವೂ ಕೂಡ ನಮ್ಮೊಂದಿಗೆ ಮಾತನಾಡಿರಿ ಸ್ವಾಮಿ. ನಮ್ಮನ್ನು ಧೈರ್ಯಪಡಿಸಿರಿ, ನಿನ್ನ ವಾಕ್ಯದ ಮೂಲಕ ನಮ್ಮನ್ನು ಕ್ರಮಪಡಿಸಿರಿ. ಯಾವ ವಿಷಯದ ಕುರಿತು ನಮ್ಮೊಂದಿಗೆ ನೀವು ಮಾತಾಡಲಿಕ್ಕೆ ಇಚ್ಛಿಸಿದಿರೋ ಅದರ ಕುರಿತು ನೀವು ನಮ್ಮೊಂದಿಗೆ ಮಾತನಾಡಿ. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಕರ್ತನ ನಾಮಕ್ಕೆ ಮಹಿಮೆ ಆಗಲಿ. ಈ ದಿನದ ವಾಕ್ಯ ಸಂದೇಶದ ವಿಷಯ ಇದಾಗಿದೆ, ಕಣ್ಣೀರಿನ ಪ್ರಾರ್ಥನೆ. ಕಣ್ಣೀರಿನ ಪ್ರಾರ್ಥನೆಯನ್ನು ಮಾಡಿದ ಕೆಲವೊಂದು ವ್ಯಕ್ತಿಗಳನ್ನು ಸತ್ಯವೇದದಲ್ಲಿ ನಿಮ್ಮ ನೆನಪಿಗೆ ತಂದು ನಂತರವಾಗಿ ಕಣ್ಣೀರಿನ ಪ್ರಾರ್ಥನೆಗೆ ಸಿಕ್ಕುವ ಪ್ರತಿಫಲದ ಕುರಿತು ನಾವು ಧ್ಯಾನ ಮಾಡಿಕೊಳ್ಳೋಣ. ದೇವರ ಸನ್ನಿಧಿಯಲ್ಲಿ ಕಣ್ಣೀರಿಂದ ನಾವು ಪ್ರಾರ್ಥಿಸುವಾಗ ಖಂಡಿತವಾಗ್ಲೂ ನಮ್ಮ ಕಣ್ಣೀರಿನ ಪ್ರಾರ್ಥನೆಯನ್ನು ದೇವರು ಎಂದಿಗೂ ತಿರಸ್ಕರಿಸುವುದಿಲ್ಲ. ಮೊದಲನೇದಾಗಿ ಆದಿಕಾಂಡ ಪುಸ್ತಕದ ಇಪ್ಪತ್ತೊಂದನೇ ಅಧ್ಯಾಯದ ಹದಿನೈದು ಹದಿನಾರನೇ ವಚನವನ್ನು ನಾವು ಓದಿಕೊಳ್ಳೋಣ. ತಿತ್ತಿಯಲ್ಲಿದ್ದ ನೀರು ಮುಗಿದ ಮೇಲೆ ಅವಳು ಮಗುವನ್ನ ಒಂದು ಗಿಡದ ನೆರಳಿನಲ್ಲಿ ಹಾಕಿ ಮಗು ಸಾಯುವುದನ್ನು ನೋಡಲಾರೆನು ಅಂದುಕೊಂಡು ಬಿಲ್ಲೆಸೆಯುವಷ್ಟು ದೂರ ಹೋಗಿ ಅವರೆದುರಿಗಾಗಿ ಕೂತುಕೊಂಡು ಗಟ್ಟಿಯಾಗಿ ಅತ್ತಳು. ಇಲ್ಲಿ ಆಗರಳು ಅತ್ತಿ ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸಿದ್ದನ್ನು ನಾವು ನೋಡ್ತೀವಿ. ಯಾಕೆಂದ್ರೆ ತನ್ನ ಮಗನು ಸಾಯ್ತಾ ಇದ್ದಾನೆ, ಇಸ್ಮಾಯಿಲನು ನೀರಿಲ್ಲದೆ ಸಾಯುವುದರ ನಿಮಿತ್ತ ಆ ತಾಯಿ ತನ್ನ ವೇದನೆಯನ್ನು ತಡ್ಕೊಳ್ಳಲಿಕ್ಕೆ ಆಗದೆ ಏನ್ ಮಾಡ್ತಾ ಇದ್ದಾಳೆ, ದೇವರ ಸಮ್ಮುಖದಲ್ಲಿ ಅತ್ತು ಪ್ರಾರ್ಥಿಸ್ತಾ ಇದ್ದಾಳೆ. ಈ ದಿನಗಳಲ್ಲಿ ಮಕ್ಕಳಿಗಾಗಿ ಪ್ರಾರ್ಥಿಸುವ ಅನೇಕರು ಈ ಮಾತುಗಳನ್ನ ಕೇಳ್ತಾ ಇರ್ಬೋದು. ಮಕ್ಕಳಿಗಾಗಿ ಅತ್ತು ಪ್ರಾರ್ಥಿಸುವ, ಕಣ್ಣೀರು ಸುರಿಸಿ ಪ್ರಾರ್ಥಿಸುವ ನೀವುಗಳು ಆಗಿರ್ಬೋದು. ಎಂದಿಗೂ ನಿಮ್ಮ ಪ್ರಾರ್ಥನೆಯನ್ನು ನಿಲ್ಲಿಸಬೇಡಿ. ಮಕ್ಕಳಿಗಾಗಿ ನೀವು ಕಣ್ಣೀರು ಸುರಿಸಿ ಪ್ರಾರ್ಥಿಸ್ತಿರೋದಾದ್ರೆ ನಿಮ್ಮ ಮಕ್ಕಳಿಗೆ ಬೇಕಾದ ಅಗತ್ಯತೆಯನ್ನ ದೇವರು ಸಂಧಿಸುವವನಾಗಿದ್ದಾನೆ. ಒಂದು ವೇಳೆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ತುಂಬ ಕಡಿಮೆ ಉಳ್ಳವರಾಗಿದ್ದಾರಾ, ವಿದ್ಯಾಭ್ಯಾಸದಲ್ಲಿ ಮುಂದೆ ಬರ್ತಾ ಇಲ್ವಾ, ಮಕ್ಕಳು ನಿಮ್ಮ ಮಾತು ಕೇಳ್ತಾ ಇಲ್ವಾ, ಮಕ್ಕಳು ನೀವು ಹೇಳಿದ ಮಾರ್ಗದಲ್ಲಿ ನಡೀತಾ ಇಲ್ವಾ, ಸರಿಯಾಗಿ ದೇವರನ್ನು ಆರಾಧಿಸ್ಲಿಕ್ಕೆ ಆರಾಧನೆಗೆ ಮಕ್ಕಳು ಬರ್ತಾ ಇಲ್ವಾ, ಪ್ರಾರ್ಥನೆಯಲ್ಲಿ ಸರಿಯಾಗಿ ಕೂರ್ತಾ ಇಲ್ವಾ, ದೇವರ ವಾಕ್ಯನ ಸರಿಯಾಗಿ ಮಕ್ಕಳು ಓದ್ತಾ ಇಲ್ವಾ, ಅದರ ನಿಮಿತ್ತ ನೀವು ಅತ್ತಿ ದೇವರೇ ನನ್ನ ಮಕ್ಕಳಿಗಿರುವ ಕೊರತೆಯನ್ನು ನೀನು ನೀಗಿಸಿ ಎಂಬುದಾಗಿ ತುಂಬ ಬಹಳವಾಗಿ ಅತ್ತು ಪ್ರಾರ್ಥಿಸ್ತಿರುವುದಾದರೆ ನೀವೆಂದಿಗೂ ಪ್ರಾರ್ಥನೆಯನ್ನು ನಿಲ್ಲಿಸಬೇಡಿ. ನಿಮ್ಮ ಕಣ್ಣೀರಿನ ಪ್ರಾರ್ಥನೆಯನ್ನು ದೇವರೆಂದಿಗೂ ತಿರಸ್ಕರಿಸೋದಿಲ್ಲ. ನಿಮ್ಮ ಮಕ್ಕಳಿಗಾಗಿ ನೀವು ಕಣ್ಣೀರು ಸುರಿಸಿ ಪ್ರಾರ್ಥಿಸುವಾಗ ನಿಮ್ಮ ಕಣ್ಣೀರಿನ ಪ್ರಾರ್ಥನೆಗೆ ಖಂಡಿತವಾಗ್ಲೂ ದೇವರು ಸದುತ್ತರವನ್ನು ಕೊಟ್ಟು ನಿನ್ನ ಮಕ್ಕಳಿಗೆ ಬೇಕಾದ ಜ್ಞಾನವನ್ನು, ವಿವೇಕವನ್ನು, ಬುದ್ಧಿಯನ್ನು, ಅಗತ್ಯವನ್ನು ಸಂಧಿಸಿ ದೇವರು ಖಂಡಿತವಾಗ್ಲೂ ನಡೆಸ್ತಾನೆ. ಆತನು ನಿಮ್ಮ ಜೀವಿತದಲ್ಲಿ ನೀವು ಕಣ್ಣೀರು ಸುರಿಸಿ ಪ್ರಾರ್ಥಿಸುವ ವಿಷಯದಲ್ಲಿ ಎಂದಿಗೂ ಆತನ ಏನ್ ಮಾಡಲ್ಲ, ನಿಮ್ಮನ್ನು ಬಿಟ್ಟು ಬಿಡಲ್ಲ. ಬೇಕಾದ ಕಾರ್ಯಗಳನ್ನ ನಿಮಗೆ ತಕ್ಕದಾದ ಸಮಯದಲ್ಲಿ ಮಾಡಿಕೊಡ್ತಾನೆ. ಅದರ ಕೆಳಗಿನ ಭಾಗದಲ್ಲಿ ನಾವು ಓದೋದಾದ್ರೆ ಹದಿನೇಳನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಆ ಹುಡುಗನ ಮೊರೆಯು ದೇವರಿಗೆ ಕೇಳಿಸಿತು. ದೇವದೂತನು ಆಕಾಶದಿಂದ ಆಗರಳನ್ನ ಕರೆದು, ಆಗರಳೆ, ನಿನಗೇನಾಯಿತು, ಅಂಜಬೇಡ. ಆ ಹುಡುಗನು ಬಿದ್ದಿರುವ ಸ್ಥಳದಲ್ಲಿಯೇ ಅವನ ಶಬ್ದವು ದೇವರಿಗೆ ಕೇಳಿಸಿತು. ದೇವರಿಗೆ ಆ ಹುಡುಗನ ಶಬ್ದ ಕೇಳಿಸಿತ್ತು ಎಂಬುದಾಗಿ ಹೇಳಲಿಕ್ಕೆ ಕಾರಣ ಏನಂದ್ರೆ ತಾಯಿಯ ಪ್ರಾರ್ಥನೆ, ತಾಯಿಯ ಕಣ್ಣೀರಿನ ಪ್ರಾರ್ಥನೆ. ತಾಯಿ ಕಣ್ಣೀರಿಂದ ಪ್ರಾರ್ಥಿಸಿದರ ನಿಮಿತ್ತ ಮಗನ ಆ ಕೂಗನ್ನ ದೇವರು ಕೇಳಿದ್ರು. ಅದರಿಂದ ತಾಯಿಗಳಾದ ನೀವುಗಳು, ತಂದೆ ತಾಯಿಗಳಾದ ನೀವುಗಳು ಮಕ್ಕಳಿಗಾಗಿ ಕಣ್ಣೀರಿಂದ ಪ್ರಾರ್ಥಿಸುವುದಾದ್ರೆ ನಿಮ್ಮ ಮಕ್ಕಳ ಭವಿಷ್ಯತ್ತು ದೇವರು ನೀವು ರೂಪಿಸುವವರಾಗಿರ್ತಾರೆ. ಮಕ್ಕಳಿಗಾಗಿ ತಂದೆ ತಾಯಿಗಳು ಕಣ್ಣೀರಿಟ್ಟು ಪ್ರಾರ್ಥಿಸಿದ್ರೇನೆ ಮಕ್ಕಳ ಭವಿಷ್ಯತ್ತು ಮುಂದಿನ ದಿನಗಳಲ್ಲಿ ಮಕ್ಕಳು ಆಶೀರ್ವಾದ ನಿಧಿಗಳಾಗಿ ಮಾರ್ಪಡ್ಲಿಕ್ಕೆ ಸಾಧ್ಯ. ಮಕ್ಕಳ ಕೂಗನ್ನ ದೇವರು ಕೇಳಿ ಅವರನ್ನು ಆಶೀರ್ವದಿಸಬೇಕಾದ್ರೆ ತಂದೆ ತಾಯಿಗಳು ಕಣ್ಣೀರನ್ನು ಸುರಿಸಿ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡಬೇಕು, ಮಕ್ಕಳ ಭವಿಷ್ಯತ್ತಿಗಾಗಿ ಪ್ರಾರ್ಥನೆ ಮಾಡಬೇಕು. ಮಕ್ಕಳ ಭವಿಷ್ಯತ್ತಿನಲ್ಲಿ ಆಶೀರ್ವದಿಸಲ್ಪಡ್ಲಿಕ್ಕಾಗಿ ನಾವು ಕಣ್ಣೀರನ್ನು ಸುರಿಸೋದಾದ್ರೆ ಅದು ನಮ್ಮ ಜೀವಿತದಲ್ಲಿ ಒಂದು ಆಶೀರ್ವಾದವಾಗಿ ಮಾರ್ಪಡುವಂಥದ್ದಾಗಿರ್ತದೆ. ನಮ್ಮ ಮಕ್ಕಳ ಭವಿಷ್ಯತ್ತಿನಲ್ಲಿಯೂ ಕೂಡ ಒಳ್ಳೆ ಅವರನ್ನ ಉನ್ನತ ಸ್ಥಿತಿಗೆ ನಮ್ಮ ಕಣ್ಣೀರಿನ ಪ್ರಾರ್ಥನೆ ನಡೆಸುವಂಥದ್ದಾಗಿರ್ತದೆ. ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಒಂದು ಸಮುವೇಲ ಪುಸ್ತಕ ಅದರ ಒಂದನೇ ಅಧ್ಯಾಯ ಹತ್ತನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಬಹು ದುಃಖದಿಂದ ಕಣ್ಣೀರು ಸುರಿಸುತ್ತಾ ಯೆಹೋವನನ್ನ ಕುರಿತು, ಸೇನಾಧೀಶ್ವರನಾದ ಯೆಹೋವನೇ, ನಿನ್ನ ದಾಸಿಯ ದುಃಖವನ್ನು ಪರಾಂಬರಿಸು, ನನ್ನನ್ನು ತಿರಸ್ಕರಿಸದೆ ಕನಿಕರವಿಟ್ಟು ನನಗೊಬ್ಬ ಮಗನನ್ನ ಕೊಡಬೇಕು ಎಂಬುದಾಗಿ ಅನ್ನಳು ಕಣ್ಣೀರು ಸುರಿಸುತ್ತಾ ಪ್ರಾರ್ಥಿಸಿದ್ದನ್ನು ನಾನು ನೋಡ್ತೇನೆ. ಅನ್ನಳು ಒಂದು ಮಗುವಿಗಾಗಿ ಕಣ್ಣೀರನ್ನು ಸುರಿಸ್ತಾ ಇದ್ದಾಳೆ. ಈ ದಿನಗಳಲ್ಲಿ ಮಕ್ಕಳಿಲ್ಲದೆ ಇರುವವರು ಈ ಶಬ್ದವನ್ನು ಕೇಳುತ್ತಿರುವುದಾದರೆ ನಿಮ್ಮ ಮಕ್ಕಳಿಗಾಗಿ, ನಿಮ್ಮ ಮಕ್ಕಳ ಭಾಗ್ಯಕ್ಕಾಗಿ, ಗರ್ಭಫಲಕ್ಕಾಗಿ ನೀವು ಕಣ್ಣೀರನ್ನು ಸುರಿಸಿ. ಅನ್ನಳು ಒಂದು ಮಗುವಿಗಾಗಿ, ಒಂದು ಮಗನಿಗಾಗಿ ಕಣ್ಣೀರನ್ನು ಸುರಿಸ್ತಾ ಇದ್ದಾಳೆ. ದೇವರೇ, ನೀನು ನನಗೊಂದು ಮಗನನ್ನು ಕೊಡೋದಾದ್ರೆ, ನೀನು ನನ್ನನ್ನು ಆಶೀರ್ವದಿಸಿ ಒಂದು ಗರ್ಭಫಲವನ್ನು ಕೊಡೋದಾದ್ರೆ ಆ ಮಗುವನ್ನು ನಿನಗಾಗಿ, ನಿನ್ನ ಸೇವೆಗಾಗಿ ಒಪ್ಪಿಸ್ತೇನೆಂಬುದಾಗಿ ಅನ್ನಳು ಏನ್ ಮಾಡ್ತಾ ಇದ್ದಾಳೆ, ತನಗಿರುವ ದುಃಖವನ್ನು ಕಣ್ಣೀರಾಗಿ ಮಾರ್ಪಡಿಸಿ ಕಣ್ಣೀರು ಸುರಿಸುತ್ತಾ ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸ್ತಾ ಇದ್ದಾಳೆ. ಕಣ್ಣೀರಿನ ಪ್ರಾರ್ಥನೆಯನ್ನ ದೇವರು ಎಂದಿಗೂ ತಿರಸ್ಕರಿಸಿಲ್ಲ. ಆ ಕಣ್ಣೀರ ಪ್ರಾರ್ಥನೆಯನ್ನು ದೇವರು ಲಾಲಿಸಿ ಅನ್ನಳಿಗೊಂದು ಮಗನನ್ನ, ಸಾಮುವೇಲನೆಂಬ ಒಂದು ಮಗನನ್ನ ಕೊಟ್ಟದ್ದನ್ನು ನಾವು ನೋಡ್ತೇವೆ. ಹಾಗಾದ್ರೆ ಮಕ್ಕಳಿಲ್ಲದೆ ಇರುವಂಥ ನೀವುಗಳು ಆಗಿರ್ಬೋದು, ಮಕ್ಕಳಿಲ್ಲದೆ ತುಂಬ ವೇದನೆ ದುಃಖಗಳನ್ನ ನೀವು ಅನಿಸ್ ಅನುಭವಿಸ್ತಾ ಇರ್ಬೋದು. ಅನೇಕರಿಂದ ಅವಮಾನಗಳನ್ನ ನೀವು ಅನುಭವಿಸ್ತಾ ಇರ್ಬೋದು. ಅನೇಕರು ನಿಮ್ಮನ್ನ ನಿಂದಿಸ್ತಾ ಇರ್ಬೋದು. ಮದುವೆ ಆಗಿ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು, ಹತ್ತು, ಹನ್ನೆರಡು, ಹದಿನೇಳು, ಇಪ್ಪತ್ತು ವರ್ಷಗಳಾದರೂ ಕೂಡ ಮಕ್ಕಳಾಗದೇ ಇರೋರು ಇದ್ದಾರೆ. ಅದರಲ್ಲಿ ನೀವು ಯಾರಾದರೂ ಆಗಿರ್ಬೋದು, ಒಂದು ವರ್ಷ ಅಥವಾ ಎರಡು ವರ್ಷ, ಮೂರು ವರ್ಷ ಆಗಿರುವಂಥವ್ರು ಆಗಿರ್ಬೋದು. ಮಕ್ಕಳಿಲ್ಲದೆ ತುಂಬ ನಿಂದನೆಗೆ, ತುಂಬ ಅವಮಾನಕ್ಕೆ, ತುಂಬ ಅಪಮಾನಕ್ಕೆ ನೀವು ಗುರಿಯಾಗಿರ್ಬೋದು. ಅನೇಕರು ನಿಮ್ಮನ್ನು ನಿಂದಿಸ್ತಾ ಇರ್ಬೋದು, ಅನೇಕರು ಅವಮಾನ ಪಡಿಸ್ತಾ ಇರ್ಬೋದು, ಅನೇಕರು ನಿಮ್ಮನ್ನು ಗೇಲಿ ಮಾಡ್ತಾ ಇರ್ಬೋದು, ಅನೇಕರು ಇನ್ನು ಮುಂದೆ ನಿನಗೆ ಆಗಲ್ಲ ಎಂಬುದಾಗಿ ಹೇಳ್ತಾ ಇರ್ಬೋದು. ಆದರೆ ನೀನು ಒಂದು ತೀರ್ಮಾನ ಮಾಡು, ಕಣ್ಣೀರು ಸುರಿಸಿ ದೇವರ ಮುಂದೆ ದುಃಖವನ್ನು ಹೇಳಿಕೊಂಡು ಪ್ರಾರ್ಥನೆ ಮಾಡಿ ನೋಡು. ದೇವರೇ, ನೀ ನನಗೊಂದು ಗರ್ಭಫಲವನ್ನು ಕೊಡು ಸ್ವಾಮಿ, ನನ್ನ ಗರ್ಭಫಲವನ್ನು ನೀನು ತೆರೆಯಪ್ಪ, ನಿನಗೆ ದೇವರೇ ನಾನು ಸಮರ್ಪಿಸ್ತೇನೆ. ನೀನು ಒಂದು ಮಗುವನ್ನು ನನಗೆ ಕೊಡೋದಾದರೆ ಅದು ನಿನಗೆ ಮೀಸಲಾದದ್ದು ಎಂಬುದಾಗಿ ಅರಕೆ ಮಾಡಿ ಕಣ್ಣೀರನ್ನು ಸುರಿಸಿ ನೀವು ಪ್ರಾರ್ಥನೆ ಮಾಡೋದಾದರೆ ನಿಮ್ಮ ಕಣ್ಣೀರಿನ ಪ್ರಾರ್ಥನೆಯನ್ನು ದೇವರು ಎಂದಿಗೂ ತಿರಸ್ಕರಿಸೋದಿಲ್ಲ. ಖಂಡಿತವಾಗ್ಲೂ ನಿಮ್ಮ ಕಣ್ಣೀರಿನ ಪ್ರಾರ್ಥನೆಗೆ ತಕ್ಕ ಸಮಯದಲ್ಲಿ ಸದುತ್ತರವನ್ನು ಕೊಡುವನಾಗಿದ್ದಾನೆ. ಕಣ್ಣೀರಿನ ಪ್ರಾರ್ಥನೆ ದೇವರ ಮುಂದೆ ಬಹು ಬೆಲೆ ಉಳ್ಳದಾಗಿದೆ ರೀ. ಕಣ್ಣೀರಿಂದ ಯಾರೆಲ್ಲ ಸತ್ಯವೇದದಲ್ಲಿ ಪ್ರಾರ್ಥಿಸಿದಾರೋ ಅವರೆಲ್ಲರ ಪ್ರಾರ್ಥನೆಯನ್ನು ದೇವರು ತಿರಸ್ಕರಿಸಿಲ್ಲ, ಅವರ ಪ್ರಾರ್ಥನೆಗೆ ಸದುತ್ತರವನ್ನು ಕೊಟ್ಟಿದ್ದಾನೆ. ಅದರಿಂದ ಈ ನನ್ನ ಮಾತುಗಳನ್ನು ಕೇಳುವ ನಿಮ್ಮ ಜೀವಿತದಲ್ಲಿ ಏನೆಲ್ಲ ಪರಿಸ್ಥಿತಿಗಳಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು, ಪರಿಸ್ಥಿತಿಗಳು ನಿಮ್ಮನ್ನು ಸೋಲಿಸುವ ರೀತಿಯಲ್ಲಿ ಇರ್ಬೋದು, ಪರಿಸ್ಥಿತಿಗಳ ಮಧ್ಯದಲ್ಲಿ ನೀವು ಸೋತು ಹೋಗಿರ್ಬೋದು. ಆದರೆ ನೀವು ಎದ್ದು ನಿಲ್ಲಬೇಕಾದ್ರೆ ದೇವರ ಸಮ್ಮುಖದಲ್ಲಿ ಕಣ್ಣೀರಿಂದ ಪ್ರಾರ್ಥಿಸಬೇಕು. ಕಣ್ಣೀರಿನ ಪ್ರಾರ್ಥನೆ ದೇವರ ಮನಸ್ಸನ್ನು ಸ್ಪರ್ಶಿಸುವಂಥದ್ದಾಗಿರ್ತದೆ. ಕಣ್ಣೀರಿನ ಪ್ರಾರ್ಥನೆ ದೇವರು ಒಂದು ತೀರ್ಮಾನಕ್ಕೆ ಬರುವ ರೀತಿಯಲ್ಲಿ ಮಾರ್ಪಡಿಸ್ತದೆ. ಕಣ್ಣೀರಿನ ಪ್ರಾರ್ಥನೆ ಕೆಲವೊಂದು ನಿಯಮಗಳನ್ನೇ ಬದಲಾಯಿಸುವಂಥದ್ದಾಗಿದೆ. ಕಣ್ಣೀರಿನ ಪ್ರಾರ್ಥನೆ ಕೆಲವೊಂದು ತ್ಯಾಗವನ್ನು ಮಾಡುವಂಥದ್ದಾಗಿರ್ತದೆ. ಕಣ್ಣೀರಿನ ಪ್ರಾರ್ಥನೆ ಕೆಲವೊಂದು ದೇವರು ಮಾಡಲಿಕ್ಕೆ ಒತ್ತಾಯ ಪಡಿಸುವಂಥದ್ದಾಗಿರ್ತದೆ. ನೀವು ಕಣ್ಣೀರಿಂದ ಪ್ರಾರ್ಥನೆ ಮಾಡುವಾಗ ದೇವರು ಖಂಡಿತವಾಗ್ಲೂ ಮಾಡದೇ ಇರೋದಿಲ್ಲ ರೀ. ನಿನ್ನ ಕಣ್ಣೀರಿಗೆ ಬೆಲೆ ಕೊಟ್ಟು, ನೀನು ಸುರಿಸಿದ ಕಣ್ಣೀರಿಗೆ ಆತನು ತಕ್ಕದಾದ ಬೆಲೆ ಕೊಟ್ಟು ಪ್ರತಿಯೊಂದನ್ನು ಮಾಡಿಕೊಡ್ತೇನೆ. ಒಂದು ವೇಳೆ ಸೇವೆಯಲ್ಲಿ ನೀವು ಹೋಗ್ತಾ ಇದ್ದೀರಾ, ಆತ್ಮಗಳಿಲ್ವಾ, ಆತ್ಮ ಭಾರ ಉಳ್ಳವರಾಗಿದ್ದೀರಾ, ಕಣ್ಣೀರು ಸುರಿಸಿ ಆತ್ಮಗಳ ಮೇಲೆ ಭಾರವನ್ನು ತೆಗೆದುಕೊಂಡು ಪ್ರಾರ್ಥನೆ ಮಾಡಿ. ಒಂದು ಆತ್ಮವು ಕೂಡ ನಷ್ಟಪಟ್ಟು ಹೋಗಬಾರ್ದು. ದೇವರೇ, ನಾನು ಸೇವೆ ಮಾಡುವ ಸ್ಥಳದಲ್ಲಿ ಅನೇಕ ಆತ್ಮಗಳು ರಕ್ಷಣೆಗೆ ಬರಬೇಕು, ನನ್ನ ಪಟ್ಟಣದಲ್ಲಿ ಅನೇಕ ಆತ್ಮಗಳು ರಕ್ಷಣೆಗೆ ಬರಬೇಕು, ನನ್ನ ಕುಟುಂಬದಲ್ಲಿ ಯಾರೆಲ್ಲ ನಷ್ಟಪಟ್ಟು ಹೋಗ್ತಿದ್ದಾರೋ ಅವರೆಲ್ಲರೂ ದೇವರೇ ನಿನ್ನನ್ನು ಕಂಡುಕೊಳ್ಳಬೇಕು, ಬೇಕಾದ ದಾರಿಯನ್ನು ತೆರೆ ಎಂಬುದಾಗಿ ನೀವು ಕಣ್ಣೀರನ್ನು ಸುರಿಸಿ ಪ್ರಾರ್ಥನೆ ಮಾಡೋದಾದರೆ ನಿನ್ನ ಕುಟುಂಬದಲ್ಲಿ ಒಂದು ಸಮಾಧಾನ, ನಿನ್ನ ಮೂಲಕ ಅನೇಕರಿಗೆ ಸುವಾರ್ತೆ ತಲುಪುವಂಥದ್ದಾಗಿರ್ತದೆ. ಕುಟುಂಬದಲ್ಲಿ ಸಮಾಧಾನ ಇಲ್ಲದವರು ಈ ಮಾತುಗಳನ್ನು ಕೇಳುತ್ತಿರುವುದಾದರೆ ಆ ಸಮಾಧಾನಕ್ಕೋಸ್ಕರ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡಿ. ದೇವರೇ, ನನ್ನ ಜೀವಿತದಲ್ಲಿ ಒಂದು ಸಮಾಧಾನ ಇಲ್ಲ ಸ್ವಾಮಿ, ಸಮಾಧಾನವಿಲ್ಲದ ಜೀವಿತದಲ್ಲಿ ನಾನು ಹೋಗ್ತಾ ಇದ್ದೇನೆ, ನನಗೆ ಸಮಾಧಾನ ಕೊಡೆಂಬುದಾಗಿ ನೀನು ಕಣ್ಣೀರಿಂದ ಪ್ರಾರ್ಥನೆ ಮಾಡುವುದಾದರೆ ನಿನ್ನ ಕುಟುಂಬದಲ್ಲಿ ಒಂದು ಸಮಾಧಾನವನ್ನು ದೇವರು ಕೊಡುವನಾಗಿರ್ತಾನೆ. ನಶಿಸಿ ಹೋಗುವ ಆತ್ಮಗಳಿಗಾಗಿ ನಾವು ಹೆಚ್ಚಾಗಿ ಕಣ್ಣೀರು ಸುರಿಸಬೇಕ್ರಿ. ನಮ್ಮ ಗ್ರಾಮದಲ್ಲಿ, ನಮ್ಮ ಕುಟುಂಬದಲ್ಲಿ ಅನೇಕರು ಯೇಸು ಸ್ವಾಮಿಯನ್ನು ಅರಿಯದೆ ನಷ್ಟಪಟ್ಟು ಹೋಗ್ತಾ ಇದ್ದಾರೆ. ಯೇಸು ಸ್ವಾಮಿಯನ್ನು ತಿಳಿಯದೆ ಈ ಲೋಕದ ಯಾತ್ರೆಯನ್ನು ಮುಗಿಸ್ತಾ ಇದ್ದಾರೆ. ನಿಮಗೆ ಗೊತ್ತಿರುವಂಥ ನಿಮ್ಮ ಸಂಬಂಧಿಕರು, ಎಷ್ಟೋ ರಕ್ತ ಸಂಬಂಧಿಗಳೆಲ್ಲ ಯೇಸು ಸ್ವಾಮಿಯನ್ನು ತಿಳಿಯದೆ ಆ ಮರಣ ಹೊಂದುತ್ತಿರುವಾಗ ಅವರು ಹೋಗುವಂಥದ್ದು ಎಲ್ಲಿಗೆ ಗೊತ್ತಾ? ನರಕಕ್ಕೆ. ಅವರನ್ನು ನರಕದ ಬಾಗಿಲಿಂದ ತಪ್ಪಿಸಬೇಕಾದ್ರೆ, ನರಕದಿಂದ ನಾವು ಎಳೆದವರನ್ನು ರಕ್ಷಿಸಬೇಕಾದ್ರೆ ಅವರಿಗಾಗಿ ನಾವು ಮಧ್ಯಸ್ಥಿಕೆ ವಹಿಸಿ ಕಣ್ಣೀರನ್ನು ಸುರಿಸಲೇಬೇಕು. ನಾವು ಕಣ್ಣೀರು ಸುರಿಸಿ ಪ್ರಾರ್ಥಿಸುವಾಗಲೇ ದೇವರು ಅವರನ್ನು ಕರುಣಿಸುವಂಥದ್ದು. ಅದರಿಂದ ನಿಮ್ಮ ಕಣ್ಣೀರಿನ ಪ್ರಾರ್ಥನೆ ತುಂಬ ಅಗತ್ಯವಾಗಿದೆ. ನೀವು ಕಣ್ಣೀರನ್ನು ಸುರಿಸಿ ಪ್ರಾರ್ಥಿಸೋದಾದರೆ ದೇವರು ಆ ಪ್ರಾರ್ಥನೆಯನ್ನು ಕೇಳಿ ಸದುತ್ತರವನ್ನು ಕೊಟ್ಟು ನೀವು ಪ್ರಾರ್ಥಿಸಿದ ವಿಷಯದ ಮೇಲೆ ಒಂದು ಬದಲಾವಣೆಯನ್ನು ತಂದು ತರುವವರಾಗಿರ್ತಾರೆ. ಅದರಿಂದ ಈ ದಿನಗಳಲ್ಲಿ ಕಣ್ಣೀರಿನ ಪ್ರಾರ್ಥನೆಯನ್ನು ನೀವು ಅಭ್ಯಾಸ ಮಾಡಿಕೊಳ್ಳಿ. ಕಣ್ಣೀರಿಂದ ಪ್ರಾರ್ಥಿಸಲಿಕ್ಕೆ ದೇವರ ಹತ್ರ ಕೇಳಿಕೊಡಿ. ಕಣ್ಣೀರಿಂದ ಪ್ರಾರ್ಥಿಸಲಿಕ್ಕೆ ಬೇಕಾದ ಕೃಪೆಯನ್ನು ನನಗೆ ಕೊಡಿರಿ ಎಂಬುದಾಗಿ ದೇವರ ಹತ್ರ ನೀವು ಅಪೇಕ್ಷಿಸಿ, ದೇವರ ಹತ್ರ ಕೇಳಿಕೊಳ್ಳಿ. ದೇವರು ಖಂಡಿತವಾಗ್ಲೂ ನಿಮಗೆ ಕಣ್ಣೀರಿಂದ ಪ್ರಾರ್ಥಿಸ್ಲಿಕ್ಕಿರುವ ಕೃಪೆಯನ್ನು ಕೊಡ್ತಾರೆ. ಸತ್ಯವೇದದಲ್ಲಿ ಅನೇಕರು ಕಣ್ಣೀರಿನ ಪ್ರಾರ್ಥನಾ ವೀರರಾದದ್ದನ್ನು ನಾವು ನೋಡ್ತೇವೆ. ಅನೇಕರು ಕಣ್ಣೀರನ್ನು ಸುರಿಸಿ ದೇವರ ಮನಸ್ಸನ್ನೇ ಕದಲಿಸಿದ್ದನ್ನು ನಾವು ನೋಡ್ತೇವೆ. ದೇವರ ಮನಸ್ಸನ್ನೇ ಬದಲಾಯಿಸಿದ್ದನ್ನು ನಾವು ನೋಡ್ತೇವೆ. ಮನುಷ್ಯನ ಕಣ್ಣೀರನ್ನು ದಾಟಿ ದೇವರೆಂದಿಗೂ ಮುಂದೆ ಹೋಗಲ್ಲ. ಮನುಷ್ಯನು ಸುರಿಸುವ ಪ್ರತಿಯೊಂದು ಕಣ್ಣೀರಿನ ಹನಿಗೂ ಕೂಡ ದೇವರು ಬೆಲೆಯನ್ನು ಕೊಡುವಂಥವರಾಗಿರ್ತಾರೆ. ನಮ್ಮ ಕರ್ತನು ಕಣ್ ನಮ್ಮ ಕಣ್ಣೀರನ್ನು ನೋಡಿ ನಮ್ಮನ್ನು ತಿರಸ್ಕಾರ ಮಾಡೋದಿಲ್ಲ. ನಮ್ಮ ಕಣ್ಣೀರಿಗೆ ಪ್ರತಿಯೊಂದು ಹನಿಗೂ ಕೂಡ ಒಂದು ಬೆಲೆಯನ್ನು ಕೊಟ್ಟು ನಾವು ಸುರಿಸುವ ಕಣ್ಣೀರಿಗೆ ಪ್ರತಿಯಾಗಿ ನಮ್ಮನ್ನು ದೇವರು ಮೇಲೆತ್ತುವಂಥವನಾಗಿರ್ತಾರೆ. ನಮಗೆ ಬೇಕಾದದ್ದನ್ನು ಮಾಡಿಕೊಂಡು ಕೊಡುವವರಾಗಿರ್ತಾರೆ. ಅದರಿಂದ ಕಣ್ಣೀರಿನ ಪ್ರಾರ್ಥನೆಯನ್ನು ನೀವು ಅಭ್ಯಾಸ ಮಾಡಿಕೊಳ್ಳಿರಿ. ಈ ಸಂದರ್ಭದಲ್ಲಿ ನಾವು ಕಣ್ಣುಗಳನ್ನು ಮುಚ್ಚೋಣ. ಕೇಳಿದ ವಾಕ್ಯಗಳು ನಮ್ಮ ಹೃದಯದಲ್ಲಿ ಕಾರ್ಯ ಮಾಡಲಿಕ್ಕಾಗಿ ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನ ತಂದೆ, ಇದುವರೆಗಳ ಕಾಲ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತನಾಡಿದಿ. ಕಣ್ಣೀರಿನ ಪ್ರಾರ್ಥನೆ ಎಂಬುದಾಗಿರುವ ವಿಷಯದ ಕುರಿತು ನಮ್ಮೊಂದಿಗೆ ಮಾತಾಡಿದಿ. ನಾವು ಕೂಡ ಕಣ್ಣೀರಿಂದ ಪ್ರಾರ್ಥಿಸಲಿಕ್ಕೆ ನಮಗೆ ಬೇಕಾದ ಕೃಪೆಯನ್ನು ಕೊಡು. ಕಣ್ಣೀ ಕಣ್ಣೀರಿಂದ ಪ್ರಾರ್ಥಿಸಿದ ಆಗರಳ ಪ್ರಾರ್ಥನೆಯನ್ನು ಕೇಳಿದಿ. ಕಣ್ಣೀರಿಂದ ಪ್ರಾರ್ಥಿಸಿದ ಅನ್ನಳ ಪ್ರಾರ್ಥನೆಯನ್ನು ಕೇಳಿದಿ. ಕಣ್ಣೀರಿಂದ ಪ್ರಾರ್ಥಿಸಿದ ಇನ್ನಿತರ ಭಕ್ತರ ಪ್ರಾರ್ಥನೆಯನ್ನು ಕೇಳಿದಿ. ನನ್ನ ಪ್ರಾರ್ಥನೆಯನ್ನು ಕಣ್ಣೀರಿಂದ ಪ್ರಾರ್ಥಿಸುವ ಪ್ರಾರ್ಥನೆಯನ್ನು ಕೇಳು. ನನ್ನ ಕುಟುಂಬದಲ್ಲಿ ಒಂದು ಬದಲಾವಣೆ ನನ್ನ ಕಣ್ಣೀರಿನ ಪ್ರಾರ್ಥನೆಯಿಂದ ಬದಲಾಗಲಿ ಸ್ವಾಮಿ ಎಂಬುದಾಗಿ ಪ್ರಾರ್ಥಿಸಿದ್ದೇನೆ. ಕೇಳಿದ ಎಲ್ಲ ಮಕ್ಕಳ ಮೇಲೆ ನಿನ್ನ ದಯೆ, ನಿನ್ನ ಕೃಪೆ ಇರಲಿ. ಕಣ್ಣೀರಿಂದ ಪ್ರಾರ್ಥಿಸುವ ಎಲ್ಲ ಮಕ್ಕಳಿಗೊಂದು ಬದಲಾವಣೆ ಕೊಡು. ಈ ವಾಕ್ಯದ ಮೂಲಕ ಅವರನ್ನು ಸ್ಪರ್ಶಿಸು, ಮತ್ತಷ್ಟು ಬಲಪಡಿಸು. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಇವರು ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಇದುವರೆಗಳ ಕಾಲ ತಾಳ್ಮೆಯಿಂದ ವಾಕ್ಯವನ್ನು ವೀಕ್ಷಿಸಿದಂಥ ನಿಮ್ಮೆಲ್ಲರನ್ನ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸ್ತೇನೆ. ಪ್ರತ್ಯೇಕವಾಗಿ ನಿಮಗೆ ಯಾವುದಾದ್ರೂ ಪ್ರಾರ್ಥನಾ ಮನವಿಗಳಿರೋದಾದರೆ ಅವು ಕೆಳಗೆ ಕೊಟ್ಟಿರುವ ನಂಬರ್ಗೆ ನೀವು ಸಂಪರ್ಕಿಸಬಹುದು. ನಂತರ ಈ ವಾಕ್ಯ ಅನೇಕರು ಕೇಳುವ ಹಾಗೆ ಅನೇಕರಿಗೆ ಇದನ್ನು ನೀವು ಶೇರ್ ಮಾಡಿ, ಅದರ ಮೂಲಕ ಅನೇಕರು ಆಶೀರ್ವಾದವನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. God bless you. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. Praise the Lord. Amen.